ಅಲೈಕುಮ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀರಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರೆ, ಇವತ್ತು ಬಂದು ವೀಕ್ಲಿ ವೆಜಿಟೇಬಲ್ಸ್ ಏನಿದೆ, ವೀಕ್ಲಿ ವೆಜಿಟೇಬಲ್ಸ್ನ ನಾನು ಯಾವ ರೀತಿ ನಾನು ತೊಗೊಂಡು ಬರ್ತೀನಿ, ಅದರಲ್ಲಿ ಮನಿ ಸೇವಿಂಗ್ ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ನನಗೆ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರೆ ನೋಡಿ, ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರೆ ವೀಕ್ಲಿಗೆ. ಬಟ್ ಅವ್ರು ಕೊಡೋದಷ್ಟು ನಾನು ಯಾವ ಥರ ಎಲ್ಲ ತೊಗೊಂಡು ಬರ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಿದ್ದೀನಿ. ಇದು ಒಂದು ಸತಿ ಮುಂದೆ ಒಂದು ಹಿಂದೆ ಒಂದಿನ ಶೇರ್ ಮಾಡಿದ್ದೀನಿ, ಬಟ್ ಇವಾಗಲೂ ಕೂಡ ಶೇರ್ ಮಾಡೋದಾ ಅಂದ್ಕೊಂಡಿದ್ದೀನಿ, ಕೆಲವ್ರಿಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಅದರಲ್ಲೂ ಬೆಂಗಳೂರಲ್ಲಿ ಎಷ್ಟು ಕಾಸ್ಟ್ಲಿ ಇರುತ್ತೆ, ಹೇಗೆ ನಾವು ತೊಗೊಬರ್ಬೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಹೋಗ್ತಾ ಇದೆ, ಅದಕ್ಕೋಸ್ಕರ ನಿಮ್ಮ ಜೊತೆನೂ ಕೂಡ ಹೇಳಿ ಹೋಗೋದಾ ಅಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಹೋಗಿ ಬಂದು ಏನೆಲ್ಲ ತೊಗೊಂಡು ಬಂದೆ ಅಂತ ನಿಮ್ಮ ಜೊತೆ ಹೇಳ್ತೀನಿ, ಸರಿನಾ?
ಹೋಗಿ ಇವಾಗ ತಾನೇ ಬಂದೆ, ತರಕಾರಿ ಎಲ್ಲ ತೊಗೊಂಡು ಬಂದೆ. ಬ್ಯಾಗ್ ತೊಗೊಂಡೋಗಿರ್ಲಿಲ್ಲ, ಹಾಗೆ ಕವರಲ್ಲೇ ತೊಗೊಂಡು ಬಂದಿದ್ದೀನಿ. ಎಷ್ಟು ರೂಪಾಯಿಗೆ ತೊಗೊಂಡು ಬಂದೆ, ಎಷ್ಟಾಯಿತು ಇಷ್ಟಕ್ಕೆಲ್ಲ? ಐನೂರು ರೂಪಾಯಿಗೆ ತೊಗೊಂಡೋದ್ನ ಮಿಕ್ಸ್ಕೊಂಡು ಬಂದನ, ಇಲ್ಲಾಂದರೆ ಎಲ್ಲ ದುಡ್ಡನ್ನು ಖಾಲಿ ಮಾಡ್ಕೊಂಡು ಬಂದ ಅಂತ ಅಂದರೆ ಮುಂದೆ ನೋಡ್ತಾಯಿರಿ, ನಿಮಗೆ ಅರ್ಥ ಆಗುತ್ತೆ. ನಾವು ಹೆಣ್ಮಕ್ಳು ಇದನ್ನೆಲ್ಲ ಉಳಿತಾಯ ಮಾಡ್ಕೊಂಡು ಹೋಗದೇ ಇದ್ದರೆ ಹೇಗೆ? ಈ ಚಿಕ್ಕ ಪುಟ್ಟ ಉಳಿತಾಯ ಎಲ್ಲ ಮಾಡಿನೇ ನಾವು ಮನೆ ಸಂಸಾರ ಮಾಡಬೇಕು ಅಂದರೆ ಇದನ್ನೆಲ್ಲ ಫಸ್ಟಿಂದನೇ ನಾವು ಅಮ್ಮನ ಹತ್ರ, ಅಕ್ಕಪಕ್ಕ ಯಾರೇ ನಮ್ಮ ಜಾಸ್ತಿ ನಾವು ಯಾರನ್ನ ನಾವು ಹಚ್ಕೊಂಡಿರ್ತೀವಿ ಅವ್ರ ಹತ್ರ ಎಲ್ಲ ನಾವು ನೋಡಿ ಕಲ್ತಿರ್ತೀವಿ ಅಲ್ವಾ? ಹಾಗಾಗಿ ಇದನ್ನೆಲ್ಲ ನಾವು ತನಗೆ ಹೆಣ್ಣು ಅಂತ ಅಂದಮೇಲೆ ಹಾಗಾಗಿ ಅವ್ರು ಹೇ ಅವರು ಒಂದೊಂದು ಸ್ಟೇಜ್ಗೆ ಹೋಗ್ತಾರಲ್ಲ, ಆವಾಗ ಇದೆಲ್ಲ ಅರ್ಥ ಆಗುತ್ತೆ. ಇವಾಗ ಚಿಕ್ಕ ಮಕ್ಕಳಿದ್ರೆ ಅರ್ಥ ಆಗಲ್ಲ. ಇದರಲ್ಲೆಲ್ಲ ಏನು ಐದು ರೂಪಾಯಿ ಹತ್ತು ರೂಪಾಯಿ ಎಲ್ಲ ಚೌಕಾಸಿ ಮಾಡ್ತಾರೆ ಯಾಕೆ ಅನ್ನೋದು ಇವಾಗ ಅರ್ಥ ಆಗಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಅರ್ಥ ಆಗುತ್ತೆ. ನಾವು ಕೂಡ ಹಂಗೆ ಅಂತಿದ್ದೋ, ಏನು ಇದು ಐದು ರೂಪಾಯಿ ಹತ್ತು ರೂಪಾಯಿ ಎಲ್ಲ ಚೌಕಾಸಿ ಮಾಡ್ತಾ ಇರ್ತೀರಲ್ಲಮ್ಮ, ಕೊಟ್ಬಿಟ್ಟು ಬನ್ನಿ ಅಂತೆಲ್ಲ. ಬಟ್ ಆ ಟೈಮ್ ಇವಾಗ ನಾವು ಈ ಟೈಮಲ್ಲಿ ಮಾಡ್ತಾ ಇರೋದು ನೋಡಿ ನಮಗೆ ನಮ್ಮ ಅಮ್ಮಂದಿರು ನೆನಪಾಗುತ್ತೆ ಅಲ್ವಾ? ಈ ಸತಿ ನಾನು ಹೋದ ಸತಿ ತರದೇ ಇರೋ ತರಕಾರಿಗಳನ್ನ ತೊಗೊಂಡಿದ್ದೀನಿ. ಯಾಕೆಂದರೆ ವಾರ ಒಂದು ವಾರದಲ್ಲಿ ಅದೇ ಅದೇ ರೀತಿ ನಾನು ತರಕಾರಿ ತೊಗೊಂಡು ಬರಲ್ಲ, ಬೇರೆ ಬೇರೆ ರೀತಿ ತರಕಾರಿನ ತೊಗೊಂಡು ಬರ್ತೀನಿ. ಆದರೆ ಕ್ಯಾರೆಟ್ ಬೀನೀಸ್ ಅಂತೂ ಬೇಕೇ ಬೇಕು. ಯಾಕೆಂದರೆ ಪಲಾವ್ ಮಾಡ್ತಾಯಿರ್ತೀವಿ, ಬಿಸಿಬೇಳೆಭಾತ್ ಮಾಡ್ತಾಯಿರ್ತೀವಿ, ಅದಕ್ಕೋಸ್ಕರ ಬೇಕೇ ಬೇಕು. ಮತ್ತು ಆಲೂಗೆಡ್ಡೆ, ಆಲೂಗೆಡ್ಡೆನೂ ಕೂಡ ಅಷ್ಟೇ. ಅಂದರೆ ವೆರೈಟಿ ವೆರೈಟಿ ಅಂದರೆ ಒಂದು ಸತಿ ಸೋರೆಕಾಯಿ, ಕುಂಬಳಕಾಯಿ ಆ ಥರ ಎಲ್ಲ ತೊಗೋಬೇಕು. ಬೆಂಡೆಕಾಯಿ ಕೂಡ ವಾರಕ್ಕೆ ಒಂದು ಸತಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು, ಕಣ್ಣಿಗಂತೂ ತುಂಬಾ ಒಳ್ಳೆಯದು. ಅದಲ್ಲದೆ ಅದು ಹಸಿಯಾಗಿ ತಿಂದ್ರೂ ಕೂಡ ಹೆಣ್ಮಕ್ಳಿಗೆ ಎಳೆದಿರಬೇಕು ಬೆಂಡೆಕಾಯಿ. ಅದು ಹಸಿಯಾಗಿ ತಿನ್ನೋದ್ರಿಂದ ಅದನ್ನು ಕೂಡ ಖಾಲಿ ಹೊಟ್ಟೆಲಿ ತಿನ್ನಿದ್ರೆ ತುಂಬಾ ಒಳ್ಳೆಯದು ಹೆಣ್ಮಕ್ಳಿಗೆ.
ಅದಲ್ಲದೆ ರಾತ್ರಿನೂ ಕೂಡ ನೆನೆಸ್ಬಿಟ್ಟು ತಿಂತಾರೆ ಅದನ್ನು. ಆದರೂ ಲೋಳೆ ಬರುತ್ತಲ್ಲ, ಆ ನೀರನ್ನು ಕುಡಿತಾರೆ, ಅದು ಕೂಡ ತುಂಬ ಒಳ್ಳೆಯದು. ಬೆಂಡೆಕಾಯಿ ತುಂಬ ರೀತಿಲಿ ತುಂಬ ಒಳ್ಳೆಯದು ಅಂತ. ಮನಿ ಸೇವಿಂಗ್ ಮಾಡೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ. ತರಕಾರಿಗಳನ್ನು ಜಾಸ್ತಿ ತಿನ್ನಬೇಕು ಅಂದರೆ ತಗೊಂಡು ಬಂದು ನಾವು ಎಲ್ಲನೂ ವೇಸ್ಟ್ ಮಾಡೋದಲ್ಲ. ಹೌದು, ಜಾಸ್ತಿ ಜಾಸ್ತಿ ತಂದರೆ ಏನು ಮಾಡ್ತೀವಿ ನಾವು, ಖಂಡಿತವಾಗ್ಲೂ ಒಂದು ಒನ್ ಟೈಮ್ ಹಾಕ್ತೀವಿ, ಇಲ್ಲ ಎರಡು ಟೈಮ್ ಹಾಕ್ತೀವಿ. ಇನ್ನೂ ಜಾಸ್ತಿ ಇದ್ದರೆ ಏನು ಮಾಡ್ತೀವಿ, ಅದನ್ನು ಬಿಸಾಕ್ಬಿಡ್ತೀವಿ, ಒಣಗೋಗಿರುತ್ತೆ. ನಂದು ಕೂಡ ಎಷ್ಟೋ ಸತಿ ಒಂದು ಸತಿ ಎರಡು ಸತಿ ವೇಸ್ಟ್ ಆಗಲೇ ಆಗುತ್ತೆ. ಆವಾಗಿಂದ ನಾನು ಬುದ್ಧಿ ಕಲಿತೆ. ಯಾಕೆಂದರೆ ನಾನು ತೊಗೊಂಡು ಬರ್ತಾ ಇರಲಿಲ್ಲ ಅವಾಗ, ನಮ್ಮ ಮನೆಯವ್ರು ತೊಗೊಂಡು ಬರ್ತಿದ್ರು. ಪ್ರತಿಯೊಂದು ತರಕಾರಿನೂ ಒಂದೊಂದು ಕೆ ಜಿ, ಒಂದೂವರೆ ಕೆ ಜಿ ಆ ಥರ ತರಕಾರಿನ ತರೋರು. ಯಾಕೆಂದರೆ ಒಂದು ವಾರ ಇಡೋಕ್ಕಾಗುತ್ತೆ, ಒಂದು ವಾರ ಒಂದು ವಾರ ಆದಮೇಲೆ ಮತ್ತೆ ಹೊಸ ತರಕಾರಿ ತರ್ತಿದ್ರಲ್ಲ, ಅದನ್ನೆಲ್ಲ ತೊಗೊಂಡು ಮತ್ತೆ ಬಿಸಾಕ್ತಾಯಿದ್ರು. ಹಾಗೆ ಮಾಡ್ತಾಯಿದ್ರು. ನನಗೆ ಹೊಟ್ಟೆ ಉರಿಯೋದು. ಅದಲ್ಲದೆ ನಾನು ಬೇಕು ಅಂದರೆ ಎಲ್ಲ ತರಕಾರಿಗಳು ಚೆನ್ನಾಗಿದ್ದರೆ, ಏನಾದರೂ ಫ್ರೆಶ್ ಆಗಿದ್ದರೆ ನಾನು ಎಲ್ಲನೂ ಮಿಕ್ಸ್ ತರಕಾರಿ ಒಂದು ಕೆ ಜಿ ಹಾಕೋತೀನಿ. ಇದು ನನಗೆ ಇಷ್ಟು ಬೇಕಿತ್ತು ಈ ವಾರಕ್ಕೆ. ನಾನು ಹೋಗಬೇಕಾದ್ರೆ ನಾನು ಫಿಕ್ಸ್ ಮಾಡ್ಕೊಂಡಿರ್ತೀನಿ, ಈ ದಿನಕ್ಕೆ ಈ ತರಕಾರಿ ಬೇಕು, ಈ ದಿನಕ್ಕೆ ಈ ತರಕಾರಿ ಬೇಕು ಅನ್ನೋದನ್ನ ನಾನು ಫಿಕ್ಸ್ ಮಾಡ್ಕೊಂಡಿರ್ತೀನಿ. ತಿಂಡಿಗೆ ಯಾವ ತರಕಾರಿಗಳು ಬೇಕು, ಸಾಂಬಾರಿಗೆ ಯಾವ ತರಕಾರಿಗಳು ಬೇಕು, ಏನು ಸೊಪ್ಪುಗಳು ಬೇಕು ಅನ್ನೋದನ್ನ ನಾನು ಥಿಂಕ್ ಮಾಡ್ಕೊಂಡಿರ್ತೀನಿ. ಆದರೆ ಸೊಪ್ಪನ್ನ ಜಾಸ್ತಿ ನಾನು ತೊಗೊಳ್ಳಲ್ಲ, ಯಾಕೆಂದರೆ ಮನೆ ಹತ್ರನೇ ಫ್ರೆಶ್ಶಾಗಿ ಬೆಳಗ್ಗೆ ಬೆಳಗ್ಗೆ ಸೊಪ್ಪನವ್ರು ತುಂಬ ಜನ ಬರ್ತಾರೆ. ಹಾಗಾಗಿ ಸೊಪ್ಪನ್ನು ನಾನು ತೊಗೊಳಕ್ಕೆ ಹೋಗಲ್ಲ, ಫ್ರೆಶ್ಶಾಗಿ ಸಿಗುತ್ತೆ. ಇದು ಮೆಂತ್ಯ ಸೊಪ್ಪು ಏನಕ್ಕಪ್ಪ ಅಂತ ಹೇಳಿದ್ರೆ ನನಗೆ ಸಾಂಬಾರಿಗೆ ಬೇಕು. ಅವರೆಕಾಯಿ ತೊಗೊಂಡು ಬಂದಿದ್ದೀನಿ. ಅವರೆಕಾಯಿ ಸಾಂಬಾರು ಜೊತೆ ನಾನು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅಲ್ಲೇ ತೊಗೊಬಿಟ್ಟೆ ನಾನು ನೆಕ್ಸ್ಟ್ ದಿನನೇ. ಈಗ ಯಾಕಂದರೆ ಅವರೆಕಾಯಿ ಜಾಸ್ತಿ ಇಟ್ಟು ನಾವು ಸಾಂಬಾರು ಮಾಡೋಕ್ಕೆ ಅಷ್ಟು ಚೆನ್ನಾಗಿರಲ್ಲ, ತಂದ ತಕ್ಷಣ ಸಾಂಬಾರು ಮಾಡಬೇಕು. ಅದಕ್ಕೋಸ್ಕರ ನಾನು ತೊಗೊಂಡೆ ನಾನು. ಅದಾದಮೇಲೆ ನೋಡಿ ಎಲ್ಲನೂ ನಾನು ನಾನು ಬೇರೆ ಕಂಟೈನರ್ ಏನೂ ತೊಗೊಂಡಿಲ್ಲ ನಾನು. ಯಾಕೆ ಅಂದರೆ ನನಗೆ ಫ್ರಿಜ್ಜಲ್ಲೇ ತರಕಾರಿಗಳು ಜೋಡ್ಸೋಕ್ಕೆ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಫ್ರಿಜ್ಜಲ್ಲೇ ನಾನು ಜೋಡಿಸ್ತಾ ಇದ್ದೀನಿ. ಬಟ್ ಅದನ್ನೆಲ್ಲ ನೆಕ್ಸ್ಟ್ ವಾರ ಎಲ್ಲನೂ ಕ್ಲೀನಾಗಿ ತೊಳಿಬೇಕು, ಯಾಕೆಂದರೆ ಸ್ವಲ್ಪ ಇದಾಗೋಗಿದೆ. ಈ ವಾರ ಸ್ವಲ್ಪ ಲೇಟಾಗಿತ್ತು ಅಡುಗೆ ಮಾಡೋಕ್ಕೋಸ್ಕರ, ಅದಕ್ಕೋಸ್ಕರ ಹಾಗಾಗಿ ಇಟ್ಬಿಟ್ಟೆ. ಇಲ್ಲಾಂದರೆ ಬೆಳಗ್ಗೆ ತೆಗೆದು ಎಲ್ಲನೂ ಕ್ಲೀನಾಗಿ ತೊಳೆದು, ಇಲ್ಲಾಂದರೆ ಒರೆಸಿ ಕ್ಲೀನಾಗಿ ಇಡಬೇಕಾಗುತ್ತೆ. ಈಗ ಅರ್ಜೆಂಟು, ಮಕ್ಕಳೆಲ್ಲ ಓದ್ಕೋತಾಯಿದ್ರು ಎಕ್ಸಾಮ್ ಅಲ್ವಾ, ಅದಕ್ಕೋಸ್ಕರ ಅವ್ರಿಗೂ ಕೂಡ ಹೆಲ್ಪ್ ಕೇಳೋಕ್ಕಾಗಲ್ಲ, ನಾನೇ ಎಲ್ಲ ಮಾಡ್ಕೊಳ್ಳೋದು ಅಂದ್ಕೊಂಡು ಇವಾಗ ಅರ್ಜೆಂಟಾಗಿ ಹಾಗೆ ಇಟ್ಟಿದ್ದೀನಿ, ಅಡುಗೆ ಮಾಡಬೇಕಲ್ಲ ಅಂತ. ಅವರೆಕಾಯಿನೂ ಕೂಡ ನಾನು ನಾಳೆ ಸಾಂಬಾರು ಮಾಡ್ಕೋತೀನಿ. ಇದು ಹೂಕೋಸು ಕೂಡ ನನಗೆ ತುಂಬ ಇಷ್ಟ, ಬಟ್ ಅದರಲ್ಲಿ ಸಣ್ಣ ಸಣ್ಣ ಹುಳ ಇರುತ್ತೆ, ಅದರಿಂದ ಅದನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ಟೈಮ್ ಜಾಸ್ತಿ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನು ಕಡಿಮೆ ತರೋದು ಹೂಕೋಸನ್ನ.
ಬೆಂಡೆಕಾಯಿ ಕೂಡ ನಾವು ಬೇಗ ಮಾಡ್ಕೋಬೇಕು, ಯಾಕೆಂದರೆ ಅದು ಫ್ರೆಶ್ನೆಸ್ ಹೊರಟೋದ್ರೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸಾಂಬಾರು ಅದರದ್ದು ಹುಳಿ, ಅದ್ರ ಪಳ್ ಪಲ್ಯ ಏನಿದೆ ಅದೆಲ್ಲ ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ನಾವು ಮನಿ ಸೇವಿಂಗ್ ಮಾಡ್ಕೋಬೋದು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ನಾವುಗಳು ನಾವು ದುಡ್ಡು ಇಸ್ಕೊಂಡು ಹೋಗಿ ತೊಗೊಂಡು ಬಂದರೆ ಎಷ್ಟೆಲ್ಲ ಮನಿ ಸೇವಿಂಗ್ ಮಾಡ್ಬೋದು. ಅದೇ ನಮ್ಮ ಮನೇಲಿ ಮನೆಯವರು ತೊಗೊಂಡು ಬಂದರೆ ಅವ್ರು ಸೇವಿಂಗ್ ಖಂಡಿತವಾಗ್ಲೂ ಮಾಡಲ್ಲ. ಜಾಸ್ತಿ ಜಾಸ್ತಿ ಕೊಟ್ಬಿಟ್ಟು ಹೇಳಿದಷ್ಟು ಕೊಟ್ಬಿಟ್ಟು ಬಂದುಬಿಡ್ತಾರೆ. ನಾವು ಒಂದಲ್ಲ ಎರಡು ಅಂಗಡಿಗೆ ಹೋಗ್ತೀವಿ, ಇಲ್ಲಿ ಜಾಸ್ತಿ ಹೇಳಿದ್ರಾ ಬೇರೆ ಪಕ್ಕದ ಅಂಗಡಿಗೆ ಹೋಗ್ತೀವಿ, ಅಲ್ಲಿ ಕೇಳ್ತೀವಿ, ಅಲ್ಲೇನಾದರೂ ಕಡಿಮೆ ಇದ್ದರೆ ನಾವು ಅಲ್ಲಿ ತೊಗೊಂಡು ಬರ್ತೀವಿ. ಟೊಮೊಟೊನು ಕೂಡ ಆಲ್ರೆಡಿ ಮನೇಲಿ ಇತ್ತು, ಆದರೂ ಕೂಡ ತೊಗೊಂಡು ಬಂದೆ. ಯಾಕೆಂದರೆ ಇನ್ನೂ ಜಾಸ್ತಿ ರೇಟ್ ಆಗೋದ್ರೆ ಕಷ್ಟ ಅಂತ. ಇವತ್ತೇ ನಾವು ತೊಗೊಳ್ಬೇಕಾದ್ರೆ ನಲ್ವತ್ತು ರೂಪಾಯಿ ಇತ್ತು, ಇನ್ನೂ ಜಾಸ್ತಿ ಆಗೋದ್ರೆ ಅಂತ ಇರಲಿ ಫ್ರಿಜ್ ಇದೆಯಲ್ಲ, ಫ್ರಿಜ್ಜಲ್ಲಿಟ್ಟರೆ ಏನಾಗಲ್ಲ ಅಂತ ತೊಗೊಂಡು ಬಂದಿದ್ದೀನಿ. ಇನ್ನೂ ಜಾಸ್ತಿ ಆಗುತ್ತೋ ಏನೋ ಗೊತ್ತಿಲ್ಲ. ನಾನು ನೋಡಿ ಶುಂಠಿ ಎಲ್ಲ ನಾನು ಕುಯ್ದು ಕ್ಲೀನಾಗಿ ಇಟ್ಟಿದ್ದೀನಿ, ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ನಾನು ಫ್ರೀ ಇದ್ದ ಟೈಮಲ್ಲಿ ನಾನು ಒಂದೊಂದೊಂದಾಗಿ ಮಾಡ್ಕೋತಿದ್ದೀನಿ. ಶುಂಠಿ ಬಿಡಿಸಿಟ್ಟಿದ್ದೀನಿ, ಅದಾದಮೇಲೆ ನಾನು ಬೆಳ್ಳುಳ್ಳಿ ಕೂಡ ಬಿಡಿಸಿ ಅದನ್ನು ಪೇಸ್ಟ್ ಮಾಡಿ ಇಟ್ಕೋತೀನಿ. ಯಾಕೆಂದರೆ ಅದಿದ್ದರೆ ಬೇಗ. ನೋಡಿದ್ರಲ್ಲ ನಾನು ಮನಿ ಸೇವಿಂಗ್ ಹೇಗೆಲ್ಲ ಮಾಡ್ತೀನಿ ಅಂತ. ಈ ಥರ ಚಿಕ್ಕ ಚಿಕ್ಕ ವಿಷಯನೂ ಕೂಡ ನಾನು ಮನಿ ಸೇವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಆದ್ದರಿಂದ ನಾನು ಮನಿ ಸೇವಿಂಗ್ ಮಾಡೋಕ್ಕಾಗುತ್ತೆ. ಸರಿ ಆಯಿತು, ಎಲ್ಲ ಆಯಿತು, ಎಷ್ಟು ನೀವು ಉಳಿಸ್ಕೊಂಡು ಬಂದ್ರಿ ಅಂತ ಹೇಳಲೇ ಇಲ್ವಲ್ಲ ಅಂತ ಕೇಳಿದ್ರೆ, ನಾನಿವತ್ತು ಇನ್ನೂರ ಎಪ್ಪತ್ತು ರೂಪಾಯಿ ಉಳಿಸ್ಕೊಂಡು ಬಂದಿದ್ದೀನಿ. ಇನ್ನೂರ ಮೂವತ್ತು ರೂಪಾಯಿಗೆ ನಾನು ತೊಗೊಂಡು ಬಂದಿದ್ದೀನಿ. ಹೌದು, ಇಷ್ಟೆಲ್ಲ ನಾನು ಉಳಿಸಿದ್ದೀನಿ. ಅದಾದಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಏನು ಮಾಡ್ತೀರಾ ಅಂತ ಕೇಳಿದ್ರೆ, ಅದೇನು ಮಾಡ್ತೀನಿ, ಒಟ್ಟಿಗೆ ಒಂದೊಂದು ಐದು ಕೆ ಜಿ, ನೂರು ರೂಪಾಯಿಗೆ ಐದು ಕೆ ಜಿ, ನಾಲ್ಕು ಕೆ ಜಿ ಎಲ್ಲ ಆ ಥರ ಸಿಗುತ್ತಲ್ಲ, ಆ ಟೈಮಲ್ಲಿ ತೊಗೋತೀನಿ. ಅದೇನು ವಾರ ವಾರ ಬೇಕಾಗಿಲ್ಲ ನಮಗೆ. ಇವಾಗ ನಾವು ಐದು ಕೆ ಜಿ ತೊಗೊಂಡ್ರೆ ಒಂದು ತಿಂಗಳವರೆಗೂ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ಅದೇನು ನನಗೆ ಇದಿಲ್ಲ.